ಆದ್ರೂ ಕೂಡ ನಿಮ್ಮ ಮೇಲೆ ಒಂದು ಆರೋಪ ಏನಿದೆ ಅಂತ ಅಂದ್ರೆ ಗುರುಗಳೇ, ಜನಸ್ನೇಹಿ, ಯಾರನ್ನು ಕೂಡ ಒಂದು ವೈರತ್ವ ಅನ್ನೋದು ಹಾಕೊಳ್ಳಲ್ಲ. ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಆ, ನೀವು ಒಂದು ತಂದೆಯ ಸ್ಥಾನದಲ್ಲಿ ಇಟ್ಕೊಂಡು ಒಂದೊಳ್ಳೆ ಮಾರ್ಗದರ್ಶನವನ್ನ ಕೊಡ್ತೀರಾ.
ಸೌಮ್ಯ ರೂಪದಾಗಿ ಮಹಾಲಕ್ಷ್ಮಿ ಕಳೆಯಾಗಿ ಕೂತಿರುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ.
अखंड ज्योत देवते तुझ्या निरांजनातली, अपार भाव भक्तीने तुझीच मूर्त पूजिली.
ನಮಗೆ ಅವರ ಭಕ್ತರಂದಾಗ ಒಂದರ ಮಕ್ಕಳ ಸಮಾನ.
Public Kalarava Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ.
ಪ್ರಿಯ ವೀಕ್ಷಕರೇ, ಈ ರಹಸ್ಯ ಭೂಮಿಯಲ್ಲಿ ನಡೆಯಲಾರದ ವಿಸ್ಮಯಗಳೇ ಇಲ್ಲ. ಮನುಷ್ಯ ಬದಲಾದಂತೆ, ಪ್ರಕೃತಿ ಬದಲಾದಂತೆ ಕ್ಷಣ ಕ್ಷಣಕ್ಕೂ ಊಹೆಗೂ ಮೀರಿದ ಚಮತ್ಕಾರಗಳು ನಮ್ಮ ಜೀವನದಲ್ಲಿ ನಡೆಯುತ್ತಲೇ ಇರುತ್ತವೆ. ಇಡೀ ಮನುಷ್ಯ ಕುಲಕ್ಕೆ ಅಚ್ಚರಿ ಸಂಗತಿ ಎನಿಸುವಂತೆ ನಮ್ಮ ಜೀವನದ ದಿಕ್ಕನ್ನೇ ಬದಲಾಗುವಂತೆ ನಡೆಯುವ ಊಹೆಗೂ ಮೀರಿದ ಸಂಗತಿಗಳನ್ನು ನಡೆಯುವುದು ಹೇಗೆ ಎಂಬ ಪ್ರಶ್ನೆಯನ್ನ ಹುಡುಕುತ್ತಾ ಹೋದರೆ ಆ ಪ್ರಶ್ನೆಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ. ವೀಕ್ಷಕರೇ, ಇವತ್ತು ನಾವು ನಿಮಗೆ ಪರಿಚಯಿಸುತ್ತಿರುವ ದೇವಸ್ಥಾನದಲ್ಲಿ ವಿಶೇಷವಾಗಿ ಶಿವ ಶಕ್ತಿಯ ಶಕ್ತಿ ಪೀಠ ಇದಾಗಿದೆ.
ನಾನು ಹತ್ತತ್ರ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೇನೆ.
ಏನ್ ಕಷ್ಟ ಆಯ್ತು ಸರ್?
ನಮ್ಮದು ಅಂದರೆ ಬಿಸ್ನೆಸ್ ಇದೆ, ಬಿಸ್ನೆಸ್ ಬಗ್ಗೆ ಇತ್ತು, ರಿಲೇಟೆಡ್ ಫ್ಯಾಮಿಲಿ ಹೆಲ್ತ್ ಇಶ್ಯೂ ಬಗ್ಗೆ ಇತ್ತು.
ಹ್ಮ್
ಎಲ್ಲದೂ ಸಾಲ್ವ್ ಆಗ್ತಾ ಬರ್ತಾ ಇದೆ.
ಸಾಲ್ವ್ ಆಗಿದೆ.
ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಅಂದ್ರೆ ಇಲ್ಲಿ ನೀವೀಗ ಆರು ತಿಂಗಳಿಂದ ಬರ್ತಿದ್ದೀರಾ, ಏನಾದ್ರೂ ಎಕ್ಸ್ಟ್ರಾ ಪೇಮೆಂಟು, ಶಾಸ್ತ್ರ ಹೇಳೋದು ಅಥವಾ ದೇವ್ರಿಗೆ ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ?
ಆ ಥರ ಏನೂ ಇಲ್ಲ. ಈಗ ಬೇರೆ ಕಡೆ ಹೇಳ್ತಾರೆ ಅದನ್ನ ಮಾಡಿಸ್ಬೇಕಂದ್ರೆ ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಹರಕೆ ಲೀಸ್ಟ್ ನೋಡಿದ್ದೀರಾ?
ಹ್ಮ್
ಎಲ್ಲ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಮಾಡಿಸ್ಬೇಕಂದ್ರೆ ಸಾವಿರದೊಂದು ಐನೂರೊಂದು ಅಂತ ಇರುತ್ತೆ. ಇಲ್ಲಿ ನಿಮ್ಮ ಕ ಕಾಣಿಕೆ ಹರಕೆ ರೂಪದಲ್ಲಿ ಕಟ್ತಾ ಇರೋದೇ ಮೂರು ರೂಪಾಯಿ ಐದು ರೂಪಾಯಿ ಇದು.
ಅಷ್ಟೇ ಕಟ್ಬಿಟ್ಟು ನಿಮ್ದೇನಿದೆ ಅವರು ಹೇಳ್ದಂಗೆ ನೀವು ಹರಕೆನ ಇದು ಮಾಡಿದ್ರೆ ನಿಮ್ಗೆ ಖಂಡಿತ ಐದು ವಾರದಲ್ಲಂತೂ ಕಂಪಲ್ಸರಿ ಹಾಗೇ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಯಾಕೆಂದರೆ ನಾನು ಒಂದು ದೇವಸ್ಥಾನಕ್ಕೆ ಹೋದವನಲ್ಲ, ಮನೇಲಿ ಕರೆದ್ರೆ ನೀವು ಹೋಗಿ ಅನ್ನೋನು.
ಹ್ಮ್
ಇವಾಗ ನಾನೇ ಬರ್ತೀನಿ ಅಂದರೆ ಅರ್ಥ ಮಾಡ್ಕೋಬೇಕು, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ. ಎಲ್ಲರೂ ಬನ್ನಿ, ಬಂದು ಅಮ್ಮನ ದರ್ಶನ ಮಾಡಿ, ನಿಮ್ದು ಏನೇ ಸಮಸ್ಯೆ ಇರಲಿ ಖಂಡಿತ ಬಗೆಹರುತ್ತೆ. ಮತ್ತು ಇವಾಗ ತೊಂಬತ್ತೊಂಬತ್ತು ಅಡಿ ವಿಗ್ರಹ ಸ್ಥಾಪನೆ ಆಗಿದೆ, ಯುಗಾದಿ ಹಬ್ಬದ ದಿನ ಪೂಜೆ ಕೂಡ ಆಗಿದೆ. ಅದಕ್ಕೆ ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ. ಯಾಕಂದರೆ ನಾನು ನಾನು ಅಂದ್ಕೊಂಡಿದ್ದೆ ನನ್ನ ಕೈಲಾದರೆ ಏನಾದರೂ ಮಾಡಬೇಕು ಅಂದ್ಬಿಟ್ಟು. ಮೊದಲನೇ ಸ್ಟಾರ್ಟಿಂಗ್ ಪೂಜೆಗೆ ನಾನೇ ನನ್ನ ಕೈಲಾದಷ್ಟು ಒಂದು ಸ್ವಲ್ಪ ಸಿಮೆಂಟ್ ಮೂಟೆ ಅದು ಇದು ಅಂತ ಕೊಡಿಸ್ದೆ. ಯಾಕೆಂದರೆ ನಂದು ಮೊದಲನೇ ಕಾರ್ಯಕ್ಕೇ ದೇವರಿಗೆ ನನಗೆ ಸೇರ್ತು. ಯಾಕೆಂದರೆ ನನ್ನ ಇಲ್ಲಿಗೆ ಬಂದಮೇಲೆ ನನಗೂ ಸ್ವಲ್ಪ ಒಳ್ಳೆಯದಾಗಿದೆ. ಅದಕ್ಕೆ ನಾನು ಅಂದ್ಕೊಂಡಿದ್ದು ನಾನು ಕೊಟ್ಟಿದ್ದೀನಿ, ಹಂಗೆ ನನ್ನ ಫ್ರೆಂಡ್ಸ್ಗೂ ಹೇಳಿದ್ದೀನಿ, ಅವರು ಅವ್ರ ಕೈಲಾದಷ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡಿಸ್ತೀನಿ.
ಗುರುಗಳು ಹೇಗೆ ಸರ್?
ಗುರುಗಳು ತುಂಬ ಒಳ್ಳೆಯವರು, ಅದ್ರ ಬಗ್ಗೆ ಏನು ಮಾತಾಡೋ ಅಂಥದ್ದು ಏನಿಲ್ಲ. ಈ ಕೆಲವ್ರು ಹೇಳ್ತಾರೆ ಜನ ಇದ್ದಾಗ ಒಂದು, ಹೊರ್ಗಡೆ ಹೋದಾಗ ಒಂದು, ಅದೆಲ್ಲ ಇಲ್ಲ.
ಹಾ,
ಆಮೇಲೆ ಹೊರ್ಗಡೆ ಹೋದಾಗಲೂ ಆಫೀಸ್ಗೆ ಈಗೇನೋ ಒಂದು ಮಾಡಿಕೊಡ್ಬೇಕು ಅಂದ್ರೆ ಸಾವಿರಗಳು ಕೇಳ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಇಲ್ಲಿ ಆ ಥರ ಏನೂ ಇಲ್ಲ. ನಿಮ್ಮ ಕೈಲಾದಷ್ಟು ಅವ್ರು ಹೇಳೋದಿಷ್ಟೇ, ನಿಮ್ಮ ಕೈಲಾದಷ್ಟು ಅಮ್ಮನಿಗೆ, ನೀವು ಅಮ್ಮಂಗೆ ನೋಡಿದ್ರೆ ಅಮ್ಮ ನಿಮಗೆ ನೋಡ್ತಾರೆ ಅಷ್ಟೇ.
ಸಾಮಾನ್ಯವಾಗಿ ಕಾಳಿ ಎಂದರೆ ರೌದ್ರಾವತಾರಿಣಿ, ಭಯಂಕರಿಣಿ ಎಂದು ಭಾವಿಸುತ್ತಾರೆ. ಇನ್ನು ಭದ್ರಕಾಳಿ ಅಮ್ಮನವರು ಎಂದರೆ ಎಲ್ಲರ ಎದೆಯಲ್ಲೂ ಕೂಡ ಒಮ್ಮೆ ಭಯ ಮೂಡೋದು ಸಹಜ. ಆದರೆ ಈ ದೇವಸ್ಥಾನದಲ್ಲಿ ಶಾಂತಿ ಸ್ವರೂಪಿಣಿ ಶ್ರೀ ಭದ್ರಕಾಳಿ ಅಮ್ಮನವರು ನೆಲೆಯೂರಿದ್ದಾರೆ.
ಮೇಡಮ್ ನಿಮ್ಮ ಹೆಸರು?
ಸುಧಾ ಅಂತ.
ಎಷ್ಟು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತಿದ್ಯಾ? ಅಂದ್ರೆ ಅಂಗಡಿ ಹಾಕೊಂಡಿದ್ದೀರಾ?
ನಾಲ್ಕು ತಿಂಗಳಿಂದ.
ನಾಲ್ಕು ತಿಂಗಳಿಂದ. ಅಂದ್ರೆ ತಿಂಗಳ ತಿಂಗಳ ಒಂದಷ್ಟು ದುಡ್ಡು ದೇವಸ್ಥಾನಕ್ಕೆ ಕೊಡ್ಬೇಕಾ ಹೇಗೆ?
ಏನು ದೇವಸ್ಥಾನಕ್ಕೇನು ಕೊಡೋದಿಲ್ಲ,
ಕೊಡಲ್ಲ, ಹಾಗೆ ಫ್ರೀಯಾಗಿ ಬಂದು.
ಮಾಡ್ಕೋಬೋದು ಅಂಗಡಿ.
ಗುರುಗಳು ಹೇಗೆ?
ಗುರುಗಳು ಪರವಾಗಿಲ್ಲ,
ಹ್ಮ್ ಅಂದ್ರೆ ದುಡ್ಡು ಕೊಡ್ಬೇಕು ಅಥವಾ ಮತ್ತು ಎಕ್ಸ್ಟ್ರಾ ದುಡ್ಡು ಏನಾರು ಕೇಳ್ತಾರಾ ಇಲ್ಲ ಅಂಗಡಿ ಹಾಕರ್ಸಕ್ಕೆ?
ಏನಿಲ್ಲ.
ಏನಿಲ್ಲ, ಏನು ಕೇಳಲ್ಲ.
ಹ್ಮ್
ನಾವು ಪ್ರೀತಿನಿಂದ ದೇವ್ರ ಏನು ಕೊಟ್ಟರೆ ಒಂದು ಇದು ಕೇಳೋದೇ ಇಲ್ಲ.
ಇಲ್ಲಿ ಒಳಗಡೆ ಅನ್ನದಾಸೋಹ ಎಲ್ಲ ಮಾಡ್ತಾರಲ್ಲ, ಪ್ರತಿನಿತ್ಯ ಇರುತ್ತಾ ಅದು?
ಹ್ಞೂ, ಮಾಡ್ತಾರೆ. ಹ್ಞೂ, ಪ್ರತಿ ಇಲ್ಲ, ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ ಉಮ್ ಅಮಾವಾಸ್ಯೆ ಹುಣ್ಣಿಮೆಕ ಜನ ತುಂಬ ಜನ ಬರ್ತಾರೆ.
ಹ್ಮ್.
ಊಟ ಎಲ್ಲ ಅವ್ರದ್ದೇ.
ಏನು ಎಕ್ಸ್ಟ್ರಾ ದುಡ್ಡು ಇಸ್ಕೊಳ್ಳಲ್ಲ ಅವ್ರು?
ಏನು ತಗೊಳಲ್ಲ, ಅಂಗ್ಡಿಲಿ ಕೂಡ ಏನು ತಗೊಳಲ್ಲ ಅವರು.
ಗುರುಗಳು ಹೇಗೆ?
ಒಳ್ಳೆಯವರು.
ಒಳ್ಳೆಯವರು.
ಹ್ಞೂ.
ಯಾವ ತರ ಜನರ ಜೊತೆಗಿರ್ತಾರ?
ಪ್ರೀತಿ ಥರ ನೋಡ್ಕೊಂತಾರೆ ಬಂದವ್ರು.
ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಗೆ ಪ್ರತ್ಯಂಗಿರಾ ಅಮ್ಮನವರ ಹೋಮ ನಡೆಸಿದರೆ, ಇನ್ನು ಹುಣ್ಣಿಮೆಗೆ ಬಕುಳದೇವಿ ಹೋಮವನ್ನು ನಡೆಸುತ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ಅಮ್ಮನವರಿಗೆ ವಿಶೇಷವಾಗಿ ಮೊದಲ ಮೂರು ವಾರ ಭೂತ ಕುಂಬಳಕಾಯಿಯಿಂದ ತುಪ್ಪದ ದೀಪವನ್ನು ಹಚ್ಚಿದರೆ, ಮುಂದಿನ ವಾರ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ನಂತರ ಕೊನೆ ವಾರದಂದು ಬೆಲ್ಲದ ದೀಪವನ್ನು ಹಚ್ಚುವುದು ಇಲ್ಲಿಯ ಪದ್ಧತಿಯಾಗಿದೆ.
ಊಟ ಹಾಕ್ತಾರೆ ಚೆನ್ನಾಗಿ. ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ ಕೇಳ್ಕೊತವ್ರೆ. ಕುಂಬಳಕಾಯಿದು ದೀಪ ಅಂಟಿಸ್ತಾರೆ. ತಿರ್ಗಿ ಬೆಲ್ಲದ ಅಚ್ಚು ಅದು ದೀಪ ಅಂಟಿಸ್ತಾರೆ. ಆಮೇಲೆ ಲಾಸ್ಟ್ಗೆ ತುಪ್ಪದ ದೀಪ ಅಂಟಿಸ್ತಾರೆ ನಿಂಬೆಹಣ್ಣಾಗೆ. ಇಲ್ಲ ಅಷ್ಟೇ ಫೇಮಸ್ ಇನ್ನೇನು.
ನಾವು ಈ ದೇವಸ್ಥಾನಕ್ಕೆ ಎಲ್ಲ ಕಡೆಯೂ ಪ್ರಚಾರ ಆಗಿರೋದು ನೋಡಿ ನಾವು ಎಲ್ಲ ಹರಕೆಗಳು ತೀರಿಸಿ ನಮ್ಮ ಕೆಲಸ ಕಾರ್ಯ ಎಲ್ಲ ನಡೆದಿರೋದಕ್ಕೆ ನಾವು ಈ ತಾಯಿ ನಂಬಿ ಬಂದಿದ್ದೀವಿ. ಇವತ್ತಿನ ದಿವಸ ಈ ದೇವಸ್ಥಾನದ ಮಹಿಮೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನಡೀತಾ ಇದೆ. ಮಾಟ ಮಂತ್ರ ದುಷ್ಟಶಕ್ತಿಗಳಿಂದ ದೂರ ಆಗ್ತಿದೆಯಂತೆ, ಆರೋಗ್ಯ ಅನಾರೋಗ್ಯ ಇದ್ದಾರೆ ಆರೋಗ್ಯವಾಗಿದ್ದಾರಂತೆ. ಎಲ್ಲ ಕಡೆ ಪ್ರಚಾರವಾಗಿ ನಾವು ಈ ಕಡೆಯಿಂದ ಭಕ್ತಾದಿಗಳು ದೂರದಿಂದ ಪಾವಗಡ ತಾಲೂಕಿಂದ ಇಲ್ಲಿ ಬಂದಿದ್ದೀವಿ. ಈ ತಾಯಿ ಮಹಿಮೆಯಿಂದ ನಾವು ಇವತ್ತು ದಾಟ್ ತೆಗೆಸ್ಕೊಂಡಿದ್ದೀವಿ, ಸ್ನಾನ ಮಾಡಿಸ್ಬೇಕು ಅಂದರು ಅದೆಲ್ಲ ಮಾಡಿಸಿದ್ದೀವಿ, ಎಲ್ಲನೂ ನಡೀತಾ ಇದೆ.
ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಧರ್ಮಾಧಿಕಾರಿಗಳಾದಂತಹ ನಾಗರಾಜ್ ಗುರುಜಿಯವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿದುಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಆ, ಗುರುಗಳೇ, ಭದ್ರಕಾಳಿ ಅಮ್ಮ ಅಂತಿದಂಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಕಾಳಿ ಅಮ್ಮ ಅಂತಂದ್ರೆ ಒಂದು ರೌದ್ರಾವತಾರ, ಒಂದು ಕೋಪಿಷ್ಟ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ.
ಹೌದು ಹೌದು,
ಆದ್ರೆ ಇಲ್ಲಿ ವಿಶೇಷವಾಗಿ ಒಂದು ಸೌಮ್ಯ ರೂಪವಾಗಿದೆ. ಆ, ಹೇ ಅಂದ್ರೆ ಇದು ಯಾವ ತರ ಗುರುಗಳೇ?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ತಾಯಿಯನ್ನ ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ವಿಶೇಷತೆ, ಇವರು ಭದ್ರಕಾಳಿ ಅಂತಂದ್ರೆ ಉಗ್ರವಾಗಿರುವಂಥ ದೇವತೆ ಅಂತ ಹೇಳಿದ್ರು.
ಭದ್ರಕಾಳಿ ಅಂತಂದ್ರೆ ಉಗ್ರನೇ, ಅವಳ ಸ್ವರೂಪ ಉಗ್ರವಾದ ಒಂದು ಸ್ವರೂಪ, ಮತ್ತೆ ಅತಿ ಕೋಪಿಷ್ಠಳು, ಮತ್ತೆ ರಾಕ್ಷಸರ ಸಂಹಾರಕ್ಕಾಗಿ ಒಂದು ಅವತಾರವನ್ನು ತಾಳಿ ಇವತ್ತು ಭೂಲೋಕದಲ್ಲಿ ಇಡೀ ಪ್ರಪಂಚದಲ್ಲಿ ಅವಳೊಂದು ಅಪ ಅವತಾರವನ್ನ ನೋಡಲಿಕ್ಕೆ ಒಂದು ಅವಕಾಶ ಆಯ್ತು ನಮ್ಗೆ. ಅಂತಂದ್ರೆ ಈಗ ರಾಕ್ಷಸ ಸಂಹಾರ ಆಗಬೇಕಾದ್ರೆ ನಾನಾ ತರ ಶಕ್ತಿ ಅಂದ್ರೆ ಮೂರು ಶಕ್ತಿಗಳು, ಮಹಾಲಕ್ಷ್ಮಿ, ಸರಸ್ವತಿ, ಗೌರಿ, ಈ ಮೂರು ಶಕ್ತಿಗಳ ಸೇರಿ ಒಂದು ಅದ್ಭುತವಾದ ಮಹಾಕಾಳಿಯ ಒಂದು ಶಕ್ತಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಆ ಉಗ್ರ ದೇವತೆ ಅಂತಂದ್ರೆ ರಾಕ್ಷಸ ಸಂಹಾರಕ್ಕಾಗಿ ಒಂದು ಉಗ್ರ ಅವತಾರವನ್ನು ಎತ್ತಿ ಆ ರಾಕ್ಷಸನ ಸಂಹಾರ ಮಾಡಿದಂಥದ್ದು ವಿಶೇಷವಾಗಿ. ಹಾಗಾಗಿ ಆ ಭದ್ರಕಾಳಿ ಅಂತಂದ್ರೆ ಯಾವಾಗ ಸೌಮ್ಯ ರೂಪ ಸೌಮ್ಯ ರೂಪವಾಗಿರುವಂಥದ್ದು ವಿಶೇಷ. ಆದರೆ ದುಷ್ಟರನ ಸಂಹಾರಕ್ಕಾಗಿ ದುಷ್ಟರ ಸಂಹಾರಕ್ಕಾಗಿ ಶಿಷ್ಟರ ರಕ್ಷಿಸಕ್ಕಾಗಿ ಆ ಅವತಾರವನ್ನು ಎತ್ತೋದು ವಿಶೇಷವಾಗಿರುತ್ತೆ.
ಆದ್ರೆ ಇಲ್ಲಿ ಮಾತ್ರ ನಾವು ಸೌಮ್ಯ ಸ್ವರೂಪಿಣಿ ನೋಡ್ತಿದೀವಿ ಗುರುಗಳೇ.
ಹೌದು, ಈಗ ಭದ್ರಕಾಳಿ ಅಂತಂದ್ರೆ ಸೌಮ್ಯವಾಗಿ ಕೂತಿರುವಂತದ್ದು ವಿಶೇಷ. ಯಾಕಂತಂದ್ರೆ ಎಲ್ಲಾ ದೇವತೆಗಳನ್ನು ಉಗ್ರವಾಡಿ ಉಗ್ರ ಉಗ್ರವಾಗಿ ನೋಡೋದ್ರಿಂದ ಆ ಕೆಲವು ದೇವರು ಉಗ್ರ ಆಗಿರ್ತಾರೆ, ಕೆಲವರು ಸೌಮ್ಯವಾಗಿರ್ತಾರೆ. ಅಂದ್ರೆ ಸೌಮ್ಯ ಅಂತಂದ್ರೆ ಬಂದಂತ ಭಕ್ತರನ್ನ ಸಮಾಧಾನವಾಗಿ ಆ ಶಾಂತಿಯಿಂದ ಅವರು ಆ ಆಕರ್ಷಣೆ ಮಾಡಿ ಅವರ ಕಷ್ಟಗಳಿಗೆ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಆ ಉಗ್ರ ರೂಪ ಅಂತಂದ್ರೆ ದುಷ್ಟರ ಸಂಹಾರಕ್ಕಾಗಿ ಉಗ್ರ ರೂಪವನ್ನು ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಕ್ಷೇತ್ರದಲ್ಲಿ ಸೌಮ್ಯ ರೂಪವಾಗಿ ಅಂದ್ರೆ ಸೌಮ್ಯ ಯಾಕಪ್ಪ ಅಂತಂದ್ರೆ ಶಿವನ ಮುಂದೆ ಪ್ರತಿಷ್ಠಾಪನೆ ಮಾಡೋದು, ಶಿವನ ಎಲ್ಲಿರ್ತಾನೋ ಅಲ್ಲಿ ತಾಯಿ ಸೌಮ್ಯ ರೂಪವಾಗಿ ಕೂತಿರುವಂಥದ್ದು ವಿಶೇಷ. ಹಾಗಾಗಿ ಕ್ಷೇತ್ರದಲ್ಲಿ ಶಿವಶಕ್ತಿ ಒಂದೇ ಗರ್ಭದ ಗುಡಿಲಿರೋದ್ರಿಂದ ಆ ತಾಯಿ ರಾಜಾರೋಷವಾಗಿ ಸೌಮ್ಯ ಸೌಮ್ಯ ರೂಪದಾಗಿ ಮಹಾಲಕ್ಷ್ಮಿ ಕಳೆಯಾಗಿ ಕೂತಿರುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ.
ಆ ಗುರುಗಳೇ, ನಾವು ಇವಾಗ ತಾನೇ ಎಲ್ಲಾ ಜನರುಗಳ ಹತ್ರ ಭಕ್ತಾದಿಗಳ ಹತ್ರ ಮಾತಾಡ್ಬೇಕಾದ್ರೆ ಒಂದ್ ವಿಷಯ ಏನ್ ಕೇಳ್ಪಟ್ವಿ ಅಂದ್ರೆ, ಈ ದೇವಸ್ಥಾನದಲ್ಲಿ ಯಾವುದೇ ತರಹದ ಒಂದು ಆ ಈ ಪೂಜೆ ಮಾಡಿಸಿ ಅಥವಾ ಆ ಪೂಜೆ ಮಾಡಿಸಿ, ಅಭಿಷೇಕ ಮಾಡಿಸಿ, ಈ ಹೋಮಕ್ಕೆ ಪಾಲ್ಗೊಳ್ಳಿ, ಇಷ್ಟು ದುಡ್ಡು ಕಟ್ಟಬೇಕು, ಅದು ಯಾವುದು ಕೂಡ ಒಂದೇ ಒಂದು ಮಾತು ಕೂಡ ಬರ್ಲಿಲ್ಲ ಅವ್ರ ಬಾಯಲ್ಲಿ. ಏನ್ ಹೇಳಿದ್ರಂದ್ರೆ, ಏನು ಇಲ್ಲ, ಇಲ್ಲಿ ಆ ಬೂತ್ ಕುಂಬಳದಲ್ಲಿ ನಾವು ಆರತಿ ಮಾಡ್ತೀವಿ, ಅದಕ್ಕೆ ಅಂಗಡಿಯವ್ರಿಗೆ ಇನ್ನೂರು ರೂಪಾಯಿ ಕೊಡ್ತೀವಿ, ಅದ್ ಬಿಟ್ರೆ ಬೆಲ್ಲದ ದೀಪಕ್ಕೆ ಎಂಬತ್ತು ರೂಪಾಯಿ ಕಟ್ತೀವಿ ಅಷ್ಟೇ, ನಿಂಬೆಹಣ್ಣು ದೀಪಕ್ಕೆ ಇಪ್ಪತ್ತು ಮೂವತ್ತು, ನಾವೆಷ್ಟು ನಿಂಬೆಹಣ್ಣು ಹಚ್ತೀವೋ ಅಷ್ಟು ನಿಂಬೆಹಣ್ಣು, ಅದ್ ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಈ ದೇವಸ್ಥಾನದಲ್ಲಿ ಅಮ್ಮನವ್ರ ದರ್ಶನ ಮಾಡಿದ್ರೆ ಮಾತ್ರ ಸಾಕು ಅನ್ನೋದು ನಿಮ್ಮ ಒಂದು ಉತ್ತರ ಆಗಿದೆ.
ಈಗ ಕಾಯಿಲೆ ಬಂದಾಗ ಹಾಸ್ಪಿಟ್ಲ್ಗೆ ಹೋಗಿ ಮಾತ್ರೆ ತಗೊಳ್ಲೇಬೇಕು, ಮೆಡಿಸನ್ ಹಾಕೊಂಡಾಗ ವಾಸಿ ಆಗ್ಲೇ ಆಗ್ತದೆ. ಹಂಗೆ ಒಂದು ಕ್ಷೇತ್ರಕ್ಕೆ ಬಂದಾಗ ಅಮ್ಮನವರ ಒಂದು ಸಂಕಲ್ಪ, ಆ ಸಂಕಲ್ಪ ಕೂಷ್ಮಾಂಡ ಏನಂತಂದ್ರೆ ನಮ್ಮ ಕರ್ಮಗಳನ್ನ ಹೋಗಲಾಡಿಸಕ್ಕೆ ಆ ಕೂಷ್ಮಾಂಡ ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ನಿಂಬೆಹಣ್ಣು ದೀಪ ಅಂತಂದ್ರೆ ನಮ್ಮಲ್ಲಿರುವಂತ ಯಾವುದೇ ಒಂದು ಕೆಟ್ಟ ದೃಷ್ಟಿಯನ್ನ ಹೊರಗಾಕಕ್ಕೆ ಆ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು. ಮತ್ತೆ ಬೆಲ್ಲದ ದೀಪ ಹಚ್ಚುವಂಥದ್ದು ಮುಂದಿನ ನಮ್ಮ ಜೀವನದಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಸಿಹಿ ಮಾಡುವಂಥದ್ದು ವಿಶೇಷವಾಗಿ ಆ ಬೆಲ್ಲದ ದೀಪದಲ್ಲಿ ಇರ್ತದೆ. ಯಾಕಂತಂದ್ರೆ ಬೆಲ್ಲ ಅಂದ್ರೆ ಸಿಹಿ. ಆ ಸಿಹಿನ ನಾವು ಹಚ್ಚಿದ ದೇವಿಗೆ ಹೋದಾಗ ಮುಂದಿನ ದಿನಗಳಲ್ಲಿ ನಮ್ಮ ಜೀವನದಲ್ಲಿ ಸಿಹಿ ಸಂತ ಸಿಹಿ ತಂದ್ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲಿ ಕ್ಷೇತ್ರದಲ್ಲಿ ಯಾವುದೇ ಅವ್ರಿಗೆ ನಿರ್ಬಂಧಗಳಿಲ್ಲ. ಬರುವಂತ ಭಕ್ತರು ಅವರವರ ಅವರವರ ಶಕ್ತಿ ಮೇರೆಗಾದ್ರೂ ಪೂಜೆ ಮಾಡಿಸ್ಬೋದು, ಮತ್ತೆ ಅವರವರ ಕೋರಿಕೆ ಅಂತ ಸಂಕಲ್ಪದಂತೆ ಮಾಡ್ಬೋದು. ಈ ಬಾಗಿಲಿಗೆ ಬಂದಾಗ ನಿಮ್ಗೆ ಇಷ್ಟು ಅಷ್ಟು ಅಂತದ್ದು ಈ ಕ್ಷೇತ್ರದಲ್ಲಿ ಯಾವುದೂ ಇಲ್ಲ. ಯಾಕಂದ್ರೆ ಅವ್ರ ಕಷ್ಟ ನೂರು ಕಷ್ಟದಿಂದ ಕ್ಷೇತ್ರಕ್ಕೆ ಬರ್ತಾರೆ. ಈ ಕಷ್ಟ ಇದ್ದಾಗ ಮನುಷ್ಯನ ಯಾವುದೊಂದು ದೇವಸ್ಥಾನಕ್ಕಾಗ್ಲಿ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಅವ್ರ ಕಷ್ಟ ಇದೆ ಬಂದಾಗ ಅವರ ಕಷ್ಟಕ್ಕೆ ಸ್ಪಂದಿಸಿ ಅವರಿಗೆ ಒಂದು ಆ ಸೇವೆ ಅನ್ನೋದು ಮಾಡಿಸಿ ಹೋದಾಗ ಅವ್ರಿಗೆ ಅನುಕೂಲ ಆದಾಗ ಅವರೇ ತಾನೇ ಸ್ವತಃ ಅವರ ಕೈಲಾದಷ್ಟು ದೇವಸ್ಥಾನಕ್ಕೆ ಸಹಾಯ ಮಾಡುವಂಥದ್ದು ವಿಶೇಷವಾಗಿರುತ್ತೆ.
ಇಷ್ಟು ಹೇಳಿದ್ರಿ ಗುರುಗಳೇ, ಆದ್ರೂ ಕೂಡ ನಿಮ್ಮ ಮೇಲೆ ಒಂದು ಆರೋಪ ಏನಿದೆ ಅಂತ ಅಂದ್ರೆ ಗುರುಗಳೇ, ಜನಸ್ನೇಹಿ, ಯಾರನ್ನು ಕೂಡ ಒಂದು ವೈರತ್ವ ಅನ್ನೋದು ಹಾಕೊಳ್ಳಲ್ಲ. ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಆ, ನೀವು ಒಂದು ತಂದೆಯ ಸ್ಥಾನದಲ್ಲಿ ಇಟ್ಕೊಂಡು ಒಂದೊಳ್ಳೆ ಮಾರ್ಗದರ್ಶನವನ್ನ ಕೊಡ್ತೀರಾ. ಒಂದು ಶಾಸ್ತ್ರ ಹೇಳ್ಬೇಕಾರಾಗಿರ್ಬೋದು, ಈಗ ಒಬ್ರು ಹೇಳ್ತಿದ್ರು ನಾವೀಗ ಎಂಟು ಎಂಟು ತಿಂಗಳು ಒಂಬತ್ತು ತಿಂಗಳಿಂದ ಬರ್ತಿದೀವಿ, ನಮ್ ಕೆಲಸ ಕಾರ್ಯಗಳು ವ್ಯವಹಾರ ಎಲ್ಲ ತುಂಬಾ ಚೆನ್ನಾಗ್ ಆಗಿದೆ, ಅದಕ್ಕೆ ಗುರುಗಳು ಒಂದು ನಿಂಬೆ ಹಣ್ಣನ್ನ ಅಮ್ಮನವ್ರ ಹತ್ರ ಇಟ್ಟಿ ಕೊಡ್ತಾರೆ ಅಷ್ಟೇ ಅಂತ ಅಂದ್ಬಿಟ್ಟು. ಅಂದ್ರೆ ಅದ್ ಯಾವ್ದಕ್ಕೂ ಕೂಡ ನೀವು ಒಂದು ರೂಪಾಯಿಯನ್ನು ಕೂಡ ಇಸ್ಕೊಳ್ಳೋದಿಲ್ಲ.
ಅದಕ್ಕೆ ಈಗ ಇಲ್ಲಿಗೆ ಬಂದಂತ ಭಕ್ತರು ತಾಯಿ ದರ್ಶನ ಮಾಡ್ತಾರೆ, ತಾಯಿ ಮಾತಾಡಲ್ಲ, ಆದ್ರೆ ಅಲ್ಲಿ ಮಾಡೋಂಥ ಅರ್ಚಕರನ್ನ ಪೂಜಾರಿಗಳನ್ನ ಮಾತಾಡಿಸ್ತಾರೆ. ಏನಾದ್ರೂ ಅವರಿಂದ ಪರಿಹಾರ ಸಿಗ್ತದೆ, ತಾಯಿ ಅವ್ರ ಬಾಯಿಂದ ನುಡಿಸ್ತಾರೆ ಅಂತ.
ಹೌದು.
ಯಾರೇ ಬರ್ಲಿ ಅವ್ರಿಗೆ ಪ್ರೀತಿ ವಿಶ್ವಾಸ ಕೊಟ್ಟಾಗ ಅವರು ಅವ್ರು ಏನು ಕಷ್ಟದಿಂದ ಈ ಕ್ಷೇತ್ರಕ್ಕೆ ಬಂದು ಆ ಕಷ್ಟಕ್ಕೆ ನಾಲ್ಕು ಮಾತು ಒಳ್ಳೆ ಮಾತು ಹೇಳಿದಾಗ ಅವರು ದುಃಖ ಎಲ್ಲ ಮರೆ ಆಗ್ತದೆ, ಅವ್ರ ಜೀವನದಲ್ಲಿ ಸಂತೋಷ ಅನ್ನೋದು ಉಂಟಾಗ್ತದೆ. ಅವ್ರ ಕಣ್ಣೀರು ಒರೆಸಂತ ಕೆಲಸ ಮಾಡ್ಬೇಕು. ನಾವು ಬಂದು ಹೋಮಕ್ಕೆ ನೀವು ಇಷ್ಟು ಕಾಸು ಕೊಡಿ, ನೀವು ಸಪ್ರೇಟಾಗಿ ಹೋಮ ಮಾಡಿಸಿ ಸಪ್ರೇಟಾಗಿ ಪೂಜೆ ಮಾಡಿ ಅಂದಾಗ ಅವ್ರನ್ನ ದುಃಖಕ್ಕೆ ನಾವು ತಳ್ತೀವಿ. ಆದ್ರೆ ಅವ್ರು ಬಂದಾಗ ಅವರು ತಾಯಿನ ಹೆಂಗೆ ನಂಬುತ್ತಾರೋ ಹಂಗೆ ಭಕ್ತರು ಬಂದಾಗ ನಮಗೆ ಅವ್ರ ಭಕ್ತರು ಅಂದಾಗ ಒಂದರ ಮಕ್ಕಳ ಸಮಾನ. ನಾವು ಆ ರೂಪದಲ್ಲಿ ನೋಡಿ ಪ್ರತಿಯೊಬ್ಬರು ಅಷ್ಟೇ, ಒಂದು ಅಣ್ಣ ಸ್ಥಾನ ಆಗ್ಲಿ, ಒಂದು ಅಕ್ಕನ ಸ್ಥಾನ ಆಗ್ಲಿ, ಒಂದು ಆ ಮಕ್ಕಳ ಸ್ಥಾನ ಆಗ್ಲಿ, ಆ ರೂಪದಲ್ಲಿ ನೋಡುವಂಥದ್ದು ಈ ಕ್ಷೇತ್ರದಲ್ಲಿ ಭಕ್ತರನ್ನ. ಮತ್ತೆ ಆ ಭಕ್ತರು ಬಂದಾಗ ಅವ್ರ ಏನೇ ಕೇಳಿದ್ರೆ ಅದಕ್ಕೆ ನಾವು ಪ್ರಶ್ನೆ ಕೊಡ್ಲೇಬೇಕು. ಅವ್ರ ಕಷ್ಟದಿಂದ ಪಾಪ ನಾನಾ ಕಡೆಯಿಂದ ದೂರದಿಂದ ಬರ್ತಾರೆ. ಆ ದೂರದಿಂದ ಬಂದು ಸ್ವಾಮಿ ನನ್ಗೆ ಹಿಂಗಾಗಿದೆ, ಏನಾದ್ರೂ ನಮ್ಮಿಂದ ಏನಾದ್ರೂ ಸಿಗುತ್ತೆ ಅವ್ರಿಗೆ, ಏನಾದ್ರೂ ಮಾರ್ಗದರ್ಶನ ಸಿಗುತ್ತೆ ಅಂತ ಕೇಳ್ತಾರೆ. ನಂಗೆ ಆಗಿದೆ ಅಂತ ಅಮ್ಮ ಈ ತರ ಈ ತರ ಮಾಡ್ಕೊಂಡು ಹೋಗಿ, ಅಮ್ಮನ ನಂಬಿ, ಅಮ್ಮನ ಬಿಡಬೇಡಿ, ಅವ್ರು ಮಾಡ್ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಹರಕೆ ಕಟ್ಟಿ ಸೇವೆ ಮಾಡಿ. ನಿಮ್ಮ ಕೈ ಆದ ಮೇಲೆ ನಿಮ್ಮ ಕೆಲಸ ಆದ್ಮೇಲೆ ನಿಮ್ಮ ಕೈಲಾಗುತ್ತೆ ಅಮ್ಮನ ಸೀರೆ ಕೊಡ್ತೀರೋ, ಇಲ್ಲ ಅಮ್ಮನ ದಾಸೋಹಕ್ಕೆ ಸಹಾಯ ಮಾಡ್ತೀರೋ, ಇಲ್ಲ ಅಮ್ಮನಿಗೆ ಏನಾದ್ರೂ ನೀವು ಒಂದು ಗುರ್ತು ಮಾಡ್ತೀರೋ, ಅದು ನಿಮ್ಗೆ ಸಂಬಂಧಪಟ್ಟಿದ್ದು ಅಂತೇಳಿ ಅವ್ರಿಗೆ ಹೇಳಿ ಕಳಿಸಿದಾಗ ಅವ್ರಿಗೊಂದಲ್ಲಿ ಆ ಒಂದು ಶಕ್ತಿ ತುಂಬಂಗ ಆಗುತ್ತೆ. ಆ ಕೆಲಸದಲ್ಲಿ ಅವ್ರಿಗೊಂದು ಉಲ್ಲಾಸ ಬರೋದು, ನನ್ಗೆ ಒಳ್ಳೇದಾಗುತ್ತೆ, ನನಗೆ ಇನ್ನು ಮುಂದೆ ಯಾವುದು ಕಷ್ಟಗಳು ಬರಲ್ಲ ಅಂತ ಹೋದಾಗ ಆ ಕಷ್ಟಗಳೇ ಅವ್ರಿಗೆ ಮರೆ ಆಗ್ಬಿಡ್ತಾ ಹೋಗುತ್ತೆ ಆ ಟೈಮಲ್ಲಿ.
ಆ ಗುರುಗಳೇ, ಇಲ್ಲಿ ಅನ್ನದಾಸೋಹ ಬಂದು ದಿನದ ಮೂರು ಹೊತ್ತು ಕೂಡ ನಡೆಯುತ್ತೆ. ಅಂದ್ರೆ ಯಾವುದೇ ರೀತಿ ಭಕ್ತಾದಿಗಳು ಎಷ್ಟೊತ್ತಲ್ಲಿ ಬಂದ್ರು ಕೂಡ ಆ ಹೊಟ್ಟೆ ತುಂಬಿಸ್ಕೊಳ್ದೆ ಹೋಗಲ್ಲ. ಒಂಥರ ಅನ್ನಪೂರ್ಣೇಶ್ವರಿ ದೇವಿ ಕೈ ಇದ್ದಾಗೆ ಗುರುಗಳೇ.
ಒಂದ್ ಹೌದೌದು. ಒಂದು ಯಾವುದೇ ಕ್ಷೇತ್ರದಲ್ಲಾಗಲಿ, ಯಾವುದೇ ಇಡೀ ಪ್ರಪಂಚದಲ್ಲಿರುವಂಥ ಕ್ಷೇತ್ರದಲ್ಲಾಗಲಿ ದಾಸೋಹ ದಾಸೋಹ ಅಂತಂದಾಗ ವಿಶೇಷವಾದ ಅದ್ಭುತವಾದ ಒಂದು ಶಕ್ತಿ ಇರುವಂಥದ್ದು. ದಾಸೋಹ ಅಂತಂದಾಗ ಹಸಿದು ಬಂದವನಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಅವನು ಅವನು ತೃಪ್ತನಾಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಈಗ ಸಾಕಷ್ಟು ನಮಗೆ ಕೋಟಿಗಟ್ಟಲೆ ದುಡ್ಡಿರ್ತದೆ, ಸಾಕಷ್ಟು ಆಸ್ತಿ ಅಂತಸ್ತೆಲ್ಲ ಮಾಡಿರ್ತೀವಿ, ಬೇಕಾದಷ್ಟು ಎಲ್ಲ ದುಡ್ಡನ್ನು ಮಾಡಿ ಒಂದ್ ಕಡೆ ಸೇವ್ ಮಾಡಿ ಇಟ್ಟಿರ್ತೀವಿ. ಆದ್ರೆ ಯಾರಿಗಾದ್ರೂ ನಾವು ಕೊಡ್ಬೇಕಾದ್ರೆ ಒಂದು ಲಾರಿ ಟ್ರಕ್ ತಂದು ದುಡ್ಡು ಕೊಟ್ರೆ ಅವ್ನು ಜಾಸ್ತಿ ಆಗಿತ್ತು ತಂದು ಕೊಟ್ಬಿಟ್ನು ಅಂತ ಬೈತಾರೆ, ಒಟ್ನಾಗೆ ಅವನ ಆಶೀರ್ವಾದ ಮಾಡಲ್ಲ. ಅದೇ ಹಸಿದು ಹೊಟ್ಟೆಗೆ ಅವನ ಹಸಿದು ಬಂದ್ಬಿಟ್ಟಿರ್ತಾನೆ, ಒಂದೇ ಒಂದು ತುತ್ತು ಅನ್ನ ಕೊಟ್ಬಿಟ್ರೆ ಅವನು ಎಂತೋನೇ ಕೆಟ್ಟವನಾಗ್ಲಿ, ಎಂತೋನೇ ದುಷ್ಟಕಾಮಿ ಆಗ್ಲಿ, ಅವನು ತಿಂದ್ಬಿಟ್ಟು ಅವನ ಹೊಟ್ಟೆ ಮೇಲೆ ಕೈ ಕಂಡು ಅವನಿಗೆ ಹಸ್ತು ಊಟ ಹಾಕ್ತಾನೆ, ಮನೆ ಚೆನ್ನಾಗಿರ್ಲಿ, ಅವನ ಮನೆ ಚೆನ್ನಾಗಿರ್ಲಿ ಅಂತಾರೆ. ಈ ದಾಸೋಹ ಅಂತಂದ್ರೆ ಅನ್ನಪೂರ್ಣೇಶ್ವರಿ ಒಂದೊಂದು ಅನ್ನದ ಅಗಲದಲ್ಲಿ ಸಹ ನೆಲೆಸಿರುವಂಥದ್ದು ವಿಶೇಷ. ಶಿವನಿಗೆ ಇಷ್ಟ ಇಷ್ಟವಾದಂಥ ದಾಸೋಹ ಎಲ್ಲಿರ್ತದೋ ಅಲ್ಲಿ ಧರ್ಮಕ್ಷೇತ್ರ, ದಾಸೋಹ ಎಲ್ಲಿರ್ತದ ಅದು ಪುಣ್ಯಕ್ಷೇತ್ರ, ದಾಸೋಹ ಎಲ್ಲಿರ್ತದ ಭಕ್ತರ ಕಷ್ಟಗಳು ಆದಷ್ಟು ಬೇಗ ನೆರವೇರುವಂಥದ್ದು ವಿಶೇಷ. ಇಲ್ಲಿ ಎಂಟು ಗಂಟೆಗೆ ಪ್ರಾರಂಭ ಆದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಸತತವಾಗಿ ಯಾವುದೇ ಕಾರಣಕ್ಕೂ ನಿಲ್ಲುವಂಥದ್ದು ವಿಶೇಷವಾಗಿ ಇಲ್ಲಿ ಸಮಯವಿಲ್ಲ. ಒಂದೊಂದು ಬೆಳಗ್ಗೆ ಶುರು ಮಾಡಿದ್ರೆ ಎಂಟು ಗಂಟೆ ರಾತ್ರಿ ಒಳಗೆ ದಾಸೋಹ ನಡೀತಾನೇ ಇರ್ತದೆ, ಯಾವುದೇ ಕಾರಣಕ್ಕೂ ನಿಲ್ಲಿಸುವಂಥದ್ದು ವಿಚಾರಣೆ ಇಲ್ಲ. ಆ ದಾಸೋಹ ಎಂಥದ್ದು ಕ್ಷೇತ್ರಕ್ಕೆ ಬಂದಾಗ ಆ ದಾಸೋಹನ ನಾವು ಮನಸಾರ ತೃಪ್ತಿಯಿಂದ ಸ್ವೀಕರಣೆ ಮಾಡಿದಾಗ ನಮ್ಮಲ್ಲಿರುವಂಥ ರೋಗಗಳು, ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಅದರಿಂದ ಪರಿಹಾರ ಆಗುವಂಥದ್ದು ವಿಶೇಷವಾಗಿ. ಯಾಕಂತಂದ್ರೆ ಒಂದೊಂದು ಅನ್ನದ ಅಗಳದ ಮೇಲೆ ಅವರವರ ಹೆಸರು ಬರೆದಿರ್ತದೆ, ಒಂದೊಂದು ಅನ್ನದ ಅಗಲದ ಮೇಲೆ ಆ ದೇವಿಯ ಒಂದು ಸಂಕಲ್ಪ ಇರ್ತದೆ. ಆ ಒಂದೊಂದು ಅಗಲ ನಾವು ಸ್ವೀಕರಣೆ ಮಾಡಿದಾಗ ನಮ್ಮ ಕರ್ಮಗಳೆಲ್ಲ ನಿವಾರಣೆ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಊಟ ಮಾಡಬೇಕಾದ್ರೆ ಹಿರಿಯರು ಇವತ್ತು ಇದ್ದಾರೆ, ಅವರು ಊಟ ಮಾಡಿಬಿಟ್ಟು ಆದ ನಂತರ ತಟ್ಟೆಯನ್ನು ಕ್ಲೀನಾಗಿ ತೊಳೆದು ಅದ್ರ ನೀರನ್ನು ಕುಡಿತಾ ಇದ್ರು. ಯಾಕಂತಂದ್ರೆ ಒಂದೊಂದು ಅನ್ನದಲ್ಲಿ ಒಬ್ಬೊಬ್ಬರ ಒಂದು ಹಸುವನ್ನು ನೀಗಿಸುವಂಥದ್ದು ಶಕ್ತಿ ಇರ್ತದೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ವಿ, ಕ್ಷೇತ್ರದಲ್ಲಿ ಹೋದಾಗ ಅನ್ನ ಹಾಕ್ಸ್ಕೊಳ್ಳೋದು, ನಮ್ಗೆ ಎಷ್ಟು ಬೇಕು ಅಷ್ಟು ತಿನ್ಬೇಕು. ನಾವು ಎಷ್ಟು ಕೇಳಿದ್ರೆ ನಮ್ಗೆ ಹಾಕ್ತಾರೆ ಅವರು, ಅಷ್ಟು ತಿನ್ಬಿಟ್ಟು ನೆಮ್ಮದಿಯಾಗಿ ಹೋಗ್ಬೇಕು. ನಾವು ಹಾಕ್ಸ್ಕೊಂಡು ಚೆನ್ನಾಗಿಲ್ಲ ತಗೊಂಡೋಗಿ ಆಸೆಗೆ ಬಿಸಾಡ್ತಾ ಇದೀವಿ. ಆ ಕೆಲಸ ಯಾರು ಮಾಡ್ತಾರೋ ಅವ್ರ ಮನೇಲಿ ದವಸ ಧಾನ್ಯಗಳು ಕಡಿಮೆ ಆಗುತ್ತೆ. ದಿನ ದಿನಕ್ಕೂ ದಿನ ದಿನಕ್ಕೂ ದವಸ ಧಾನ್ಯಗಳು ಕಡಿಮೆ ಆಗುತ್ತೆ. ಯಾಕಂತಂದ್ರೆ ಒಂದು ತುತ್ತು ಅನ್ನ ಪಕ್ಕಿಟ್ಟು ಒಂದು ಹತ್ತು ತುತ್ತು ಅನ್ನ ಆದಾಗ ಒಬ್ಬನ ಹೊಟ್ಟೆ ಹಸಿವು ಇಂಗಿಸ್ತದೆ. ನಾವ್ ಯಾವತ್ತೂ ಕ್ಷೇತ್ರಕ್ಕೆ ಹೋದಾಗ ದಯವಿಟ್ಟು ನಿಮ್ಗೆ ಎಷ್ಟು ಹೊಟ್ಟೆ ಊಟ ಬೇಕು ಅಷ್ಟು ಹಾಕ್ಸ್ಕೊಂತೀನಿ, ಅನ್ನ ಮಾತ್ರ ವೇಸ್ಟ್ ಮಾಡಬೇಡಿ. ಮುಂದೊಂದು ದಿವಸ ನಾವು ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕಾಗುತ್ತೆ, ಅನ್ನಕ್ಕೆ ಅನ್ನಕ್ಕೆ ಎಷ್ಟು ಅಲಿಬೇಕಾಗುತ್ತೆ ಅನ್ನೋದು. ಆ ಕ್ಷೇತ್ರಕ್ಕೆ ಬಂದಾಗ ದಯವಿಟ್ಟು ಒಂದೇ ಒಂದು ಅನ್ನ ಆದ್ರೂ ಕೂಡ ವೇಸ್ಟ್ ಮಾಡಬೇಡಿ. ಯಾಕಂತಂದ್ರೆ ಆ ಆ ನಾವು ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಹೋದಾಗ ಕ್ಷೇತ್ರದಾಗ ಸಮುದ್ರ ಅಲೆಗಳು ಹೆಂಗೆ ಉಕ್ಕುತ್ತೋ ಅದೇ ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಉಕ್ಕುತ್ತೆ. ಯಾವುದೇ ಬಡತನ ಬಂದರೂ ಸಹ ದವಸ ಧಾನ್ಯಗಳಿಗೆ ಬಡತನ ಬರೋದೇ ಇಲ್ಲ. ದಿನ ದಿನಕ್ಕೂ ಅಭಿವೃದ್ಧಿ ಆಗ್ತದೆ. ಅನ್ನಪೂರ್ಣೇಶ್ವರಿ ಕೃಪಾ ನಮ್ಮ ಮೇಲೆ ಸದಾ ಕಾಲ ಇರ್ತದೆ.
ಆ, ಗುರುಗಳೇ, ಇವಾಗ ನೀವು ಮತ್ತೆ ಭದ್ರಕಾಳಿ ಅಮ್ಮನವರದು ಸೌಮ್ಯ ರೂಪವನ್ನೇ ಇನ್ನ ಅತಿ ಎತ್ತರದ ಮಟ್ಟದಲ್ಲಿ ನೀವು ಸ್ಥಾಪನೆ ಮಾಡಿಸ್ತಿದ್ದೀರಾ. ಆ, ಅದ್ರ ಬಗ್ಗೆ ಒಂದೆರಡು ಮಾತುಗಳು ಗುರುಗಳೇ.
ಇದು ವಿಶೇಷವಾಗಿ ಸುಮಾರು ಒಂದು ಹತ್ತು ವರ್ಷಗಳ ಕನಸು, ಅಮ್ಮನವರ ಒಂದು ಆ ದೊಡ್ಡದೊಂದು ಅಮ್ಮನವರ ಮೂರ್ತಿ ಮಾಡ್ಬೇಕಂತೇಳಿ ಹತ್ತು ವರ್ಷ ಕನಸು ಇದು.
ಹತ್ತು ವರ್ಷಗಳ ಕನಸು.
ಇದೇ ಜಾಗದಲ್ಲಿ ಮಾಡ್ಬೇಕಂತೇಳಿ ಸಂಕಲ್ಪ ಆಗಿತ್ತು. ಭೂಮಿ ಪೂಜೆ ಕೂಡ ಆಯಿತು. ಐವತ್ನಾಲ್ಕು ಅಡಿ ಮಾಡಿಸ್ಬೇಕಂತೇಳಿ ಕರೆಸಿ ಅವ್ರಿಗೆ ಒಪ್ಸಿದಾಯ್ತು. ಆಮೇಲೆ ಈ ತಾಯಿ ಬಂದು ನೆಲ್ಗೊಳ್ಬೇಕಾಗಿತ್ತೇನೋ, ಈ ತಾಯಿ ಬಂದು ನೆಲ್ಗೊಂಡ್ಲು ಪ್ರತ್ಯಂಗಿರಿ ದೇವಿ. ಹಾಗಾಗಿ ಈಗ ಸಂಕಲ್ಪ ಆಗಿದೆ. ಭಕ್ತರ ಒಂದು ಕೃಪೆ, ಇಲ್ಲಿ ಬಂದಂಥ ಭಕ್ತರು ಅವರು ಕೊಟ್ಟದ್ದು ಏನು, ಅವ್ರು ಕೊಡೋಂಥ ಭಿಕ್ಷೆನ ಆ ಅಮ್ಮನಿಗೆ ಒಪ್ಪಿಸಿ. ಯಾಕಂತಂದ್ರೆ ಅವ್ರು ಏನೇ ಒಂದು ರೂಪಾಯಿ ಕೊಡ್ಲಿ, ಎರಡು ರೂಪಾಯಿ ಕೊಡ್ಲಿ, ಅದು ಅನ್ಯಾಯ ಹೋಗ್ಬಾರ್ದು ಈ ಕ್ಷೇತ್ರದಲ್ಲಿ, ಅವ್ರಿಗೂ ಒಂದು ಪುಣ್ಯ ಸಿಗಬೇಕು. ಹಾಗಾಗಿ ಆ ಸಂಕಲ್ಪದಂತೆ ಅವ್ರು ಹತ್ತು ರೂಪಾಯಿ ಕೊಡ್ಲಿ, ನಾಲ್ಕು ಅಣಿ ಕೊಡ್ಲಿ, ಐವತ್ತು ಪೈಸೆ ಕೊಡ್ಲಿ, ಅದನ್ನ ಆ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಶಾಶ್ವತವಾಗಿ ಆ ಅಮ್ಮ ನೆಲೆಗೊಳ್ತಾಳೆ ಅಂತೇಳಿ ಆ ಭಕ್ತರ ಸಂಕಲ್ಪದಂತೆ, ಅಮ್ಮನವ್ರ ಸಂಕಲ್ಪದಂತೆ ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಸೌಮ್ಯ ರೂಪ ಆಗಿರುವಂಥದ್ದು. ಸಾಮಾನ್ಯವಾಗಿ ಎಲ್ಲ ಕಡೆ ಉಗ್ರ ನಿಲ್ಲಿಸಿರುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲಿ ಸೌಮ್ಯ ರೂಪ ಲಕ್ಷ್ಮೀ ಕಳೆಯಾಗಿ ಕುಳಿತಿರುವಂಥದ್ದು, ಆ ರಾಜರೋಷವಾಗಿ ಉತ್ತರ ಮುಖವಾಗಿ ನಿಲ್ಲಿಸಿರುವಂಥದ್ದು ಭದ್ರಕಾಳಿಯನ್ನು ಸ್ಥಾಪನೆ ಮಾಡಲಾಗಿ ಈಗ ಕಾಮಗಾರಿಕೆ ಪ್ರಾರಂಭ ಆಗಿದೆ.
ಈ ದೇವಸ್ಥಾನದ ಮತ್ತಷ್ಟು ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Public Kalarava ವಾಹಿನಿ. ನಮಸ್ಕಾರಗಳು.